ಯಾವುದೇ ತರಹ ನಾಮಫಲಕ ಅಳವಡಿಸ್ತಕ್ಕಂಥ ವಿಚಾರದಲ್ಲಿ ಅವರು ತೀರ್ಮಾನ ಆಗಲಿ ಮತ್ತೆ ಕ್ರಮವಹಿಸೋದ್ರಲ್ಲಾಗಲಿ ವಿಳಂಬ ಮಾಡಿದರೆ ಆಗಿಲ್ಲ. ಅವರ ನಡೆಯನ್ನ ಖಂಡಿಸ್ತಾ ನಾವು ದಲಿತ ಸಂಘಟನೆಗಳ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರುಗಳು ಶುಕ್ರವಾರ ಶನಿವಾರ ದಿವಸ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕಾಲ್ನಡಿಗೆ ಜಾಥದ ಮುಖಾಂತರ ಅಲ್ರೇ ಗ್ರಾಮಕ್ಕೆ ಹೋಗಿ ನಾಮಫಲಕ ಅಳವಡಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಈಗಾಗಲೇ ಕೈಗೆತ್ತಿಕೊಂಡಿದ್ದೀವಿ. ಈ ಒಂದು ವಿಚಾರದಲ್ಲಿ ತಾಲೂಕು ಆಡಳಿತ ಅದೇನೇ ಇದಾದ್ರೂ ಕೂಡ ಮತ್ತೆ ನಮ್ಗಳ ಮೇಲೆ ಏನೇ ಇದಾದ್ರೂ ಕೂಡ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ನೇರವಾಗಿ ಹೊಣೆಗಾರಿಕೆ ಹೊರಬೇಕಾಗಿದೆ. ಅಂಬೇಡ್ಕರ್ ಅವರ ನಾಮಫಲಕ ಹಾಕೋ ವಿಚಾರದಲ್ಲಿ ಯಾರ ಒಂದು ಸಲಹೆನೂ ಆಗಲಿ ಅಥವಾ ಇನ್ನೊಂದು ಆಗಲಿ ಏನು ಬೇಕಾಗಿಲ್ಲ. ಅಡಚಣೆ ಪಡಿಸ್ತಕ್ಕಂಥವ್ರಿಗೆ ಕಾನೂನಿನ ಕ್ರಮನ ಕೈಗೊಳ್ಳೋದಾಗಿದೆ. ಇಷ್ಟೊಂದು ಮೀನಮೇಷ ಮೆತ್ತದ್ದು ಏನಿದೆ, ಯಾಕೆ ಇವ್ರು ಈ ತರ ಮಾಡ್ತಾ ಇದ್ದಾರೆ? ಒಂದು. ಎರಡನೇದು, ಈ ಗಲಾಟೆಗೆ ಸಂಬಂಧಪಟ್ಟಂತ ಕಾನೂನು ಸುವ್ಯವಸ್ಥೆಯಲ್ಲಿ ವಿಫಲರಾಗಿರ್ತಕ್ಕಂಥ ಸ- ಆ ಒಂದು ಭಾಗದ ಎಸ್ ಐನಿಗೆ ಅಮಾನತು ಮಾಡಿ ಅಂತ ಹೇಳಿದ್ರು. ಈಗಲೂ ಕೂಡ ಆ ಕೆಲಸ ಆಗಿಲ್ಲ. ಎರಡು. ಮೂರನೇದು, ಈ ಸ್ಥಳೀಯ ಗ್ರಾಮ ಪಂಚಾಯತಿ ಆಡಳಿತ ನಾಮಫಲಕ ಆಗ್ತಕ್ಕಂಥ ವಿಚಾರದಲ್ಲಿ ಅನುಮತಿಯನ್ನು ನೀಡಿ ಸೂಕ್ತವಾಗಿ ನಾಮಫಲಕ ಅಳವಡಿಸಿದಲ್ಲಿ ಅವು ಆ ಒಂದು ಇಲಾಖೆ ವಿಫಲವಾಗಿದೆ. ಅಲ್ಲಿಯ ಮುಖ್ಯಸ್ಥರ ಪಿ ಡಿ ಒನ ಅಮಾನತು ಮಾಡಿ ಅಂತ ಹೇಳಿದ್ರು. ಇದು ಸುಮಾರು ಆರು ತಿಂಗಳ ಹಿಂದೆನೆ ಈ ಒಂದು ಬೇಡಿಕೆಯನ್ನ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನರು ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತಕ್ಕೆ ಮತ್ತೆ ತಾಲೂಕು ಆಡಳಿತಕ್ಕೆ ಮನವಿ ಕೊಟ್ಟಿದ್ರು. ಆದರೂ ಕೂಡ ಇವರು ಕ್ರಮ ವಹಿಸಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಮುಂದುವರೆದ ಭಾಗವಾಗಿ ಏನು ಈಗ ತಾನೇ ಪ್ರಸ್ತಾಪ ಮಾಡಿದಂತಹ ಕಾಲ್ನಡಿಗೆ ಜಾಥದ ಮುಖಾಂತರ ಅಲ್ಲೇ ಗ್ರಾಮಕ್ಕೆ ತೆರಳ್ತಾ ಇದ್ದೀವಿ, ಅಲ್ಲೇ ಗ್ರಾಮಕ್ಕೆ ತೆರಳ್ತಾ ಇದ್ದೀವಿ. ಮತ್ತೆ ಈ ಒಂದು ಚಳವಳಿಯನ್ನ ಬೆಂಬಲಿಸಿ.